ಈ ವಿಡಿಯೋದಲ್ಲಿ ನಿಮಗೆ PF balance ಈಸಿಯಾಗಿ ಹೇಗೆ ಚೆಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದೇ ರೀತಿಯ ಇನ್ಫಾರ್ಮೇಶನ್ಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. PF ನ ಚೆಕ್ ಮಾಡೋಕೆ ನೀವು ಯಾವ ಆಫೀಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಮತ್ತೆ ನೀವು ಯಾರನ್ನ ಆಫೀಸಲ್ಲಿ ಹೋಗಿ ನಿಮ್ಮ ಆಫೀಸಲ್ಲಿ ಚೆಕ್ ಮಾಡಬೇಕು, ಹೇಳ್ಕೊಡಿ ಹೇಗೆ ಅಂತ ಕೇಳೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ mobile ಅಲ್ಲೇ ಕ್ಷಣ ಮಾತ್ರದಲ್ಲೇ ನಿಮ್ಮ PF balance ನ ಚೆಕ್ ಮಾಡ್ಬೋದು. ಹೇಗೆ ಅಂತ ನಾವು ಹೇಳ್ಕೊಡ್ತೀವಿ, ಕೇಳಿ. PF ನ ಚೆಕ್ ಮಾಡೋದಕ್ಕೆ ತುಂಬಾ ವಿಧಾನ ಇದೆ. ಸೊ ಅದರಲ್ಲಿ ಎರಡು ಇಂಪಾರ್ಟೆಂಟ್, ಅಂದ್ರೆ ಈಸಿಯಾಗಿ ಯಾವ್ದ್ರಲ್ಲಿ ಚೆಕ್ ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಮೊದಲನೇದು, ಜಸ್ಟ್ ನೀವು ಈ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಮಿಸ್ ಕಾಲ್ ಕೊಟ್ರೆ ನಿಮ್ಗೆ ಒಂದು ನಿಮಿಷದ ಒಳಗಡೆ ನಿಮ್ಗೆ message ಬರುತ್ತೆ. ಇದರಲ್ಲಿ ನಿಮ್ಗೆ ನಿಮ್ಮ PF balance ಎಷ್ಟಿದೆ, ನಿಮ್ಮ ಎಂಪ್ಲಾಯರ್ ಶೇರ್ ಎಷ್ಟಿದೆ, ಎಂಪ್ಲಾಯಿ ಶೇರ್ ಎಷ್ಟಿದೆ ಅಂತ ಜಸ್ಟ್ ನಿಮ್ಗೆ ಟೋಟಲ್ amount ನಿಮ್ಗೆ message ಅಲ್ಲಿ ಬರುತ್ತೆ. ಆದ್ರೆ ಇದ್ರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಸಿಗಲ್ಲ. ಅಂದ್ರೆ ನಿಮ್ಗೆ ಮಂತ್ ವೈಸ್ ಎಷ್ಟು ಪೇಮೆಂಟ್ ಡೆಪಾಸಿಟ್ ಆಗಿದೆ ನಿಮ್ಗೆ, ಮತ್ತೆ ಅದರಲ್ಲಿ ಎಂಪ್ಲಾಯಿ ಶೇರ್ ಎಷ್ಟು, ಎಂಪ್ಲಾಯರ್ ಶೇರ್ ಎಷ್ಟು, ಪೆನ್ಷನ್ ಫಂಡ್ ಕಂಪ್ಲೀಟ್ ಬ್ರೇಕಪ್ ನಿಮ್ಗೆ ಇದರಲ್ಲಿ ಸಿಗಲ್ಲ. ಬ್ರೇಕಪ್ ಸಿಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಮೊದಲು ನಿಮ್ಮ ಹತ್ರ ಆಂಡ್ರಾಯ್ಡ್ ಫೋನ್ ಇದ್ರೆ ಪ್ಲೇ ಸ್ಟೋರ್ಗೆ ಹೋಗಿ ಉಮಾಂಗ್ ಆಪ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಸೊ ಈ ಆಪ್ ನ ನೀವು ಮೊದಲು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಈ ಆಪ್ ಓಪನ್ ಆಗುತ್ತೆ. ಈ ಆಪ್ ಓಪನ್ ಆಗಿದ ತಕ್ಷಣ ನಿಮ್ಗೆ welcome to Umang ಅಂತ ಬರುತ್ತೆ. ಇದರಲ್ಲಿ ರಿಜಿಸ್ಟರ್ ಅಂತ ಇದೆ, ಲಾಗಿನ್ ಅಂತ ಇದೆ. ನೀವು ಫಸ್ಟ್ ಟೈಮು ಈ ಆಪ್ ನ ಯೂಸ್ ಮಾಡ್ತಿದ್ರೆ ರಿಜಿಸ್ಟರ್ಗೆ ಹೋದ್ರೆ ನೀವು ನಿಮ್ಮ ಫೋನ್ ನಂಬರ್ನ ಹಾಕ್ಬೇಕಾಗುತ್ತೆ ಇದರಲ್ಲಿ. ಸೊ ಒನ್ಸ್ ನೀವು ಫೋನ್ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿದ ತಕ್ಷಣ ಮತ್ತೆ ಲಾಗಿನ್ ಮಾಡ್ಬೇಕಾಗುತ್ತೆ. ಲಾಗಿನ್ ಮಾಡಿದ್ರೆ ಲಾಗಿನ್ ಅಲ್ಲಿ ಒಂದು ನೀವು ಪಾಸ್ವರ್ಡ್ ಬೇಕಾದ್ರೂ ಸೆಟ್ ಮಾಡ್ಕೋಬಹುದು, ಇಲ್ಲಾಂದ್ರೆ OTP through ನೀವು ಬೇಕಿದ್ರು ಮಾಡ್ಕೋಬಹುದು. ಜಸ್ಟ್ OTP through ಹಾಕ್ತೀನಿ ನೋಡಿ. OTP ಹಾಕಿದ ತಕ್ಷಣ ನಿಮಗೆ OTP login ಆಯ್ತು ಇದು ಆಪ್. ಇವಾಗ EPFO ಅಂತ ಹಾಕಿದ್ರೆ, ಸರ್ಚ್ ಮಾಡಿದ್ರೆ ಆ ಡಿಪಾರ್ಟ್ಮೆಂಟ್ ಸಿಗುತ್ತೆ. ಸೊ ಆ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನೋಡಿ, ಈ ಒಂದು ವಿಂಡೋ ಓಪನ್ ಆಗುತ್ತೆ. ಈ ವಿಂಡೋ PF related information ಸಿಗುವಂತ ವಿಂಡೋ. ಸೊ ಇದರಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಲಾಗಿನ್ ಮಾಡ್ಬೇಕು ಫಸ್ಟ್. ಸೊ ಲಾಗಿನ್ ಅಲ್ಲಿ ನೀವು ನಿಮ್ಮ ಹತ್ರ ಆಲ್ರೆಡಿ UAN number ಇರುತ್ತೆ. UAN number ನಿಮಗೆ ಸ್ಯಾಲರಿ ಸ್ಲಿಪ್ ಅಲ್ಲಿ ಸಿಗುತ್ತೆ. ಸೊ ಸ್ಯಾಲರಿ ಸ್ಲಿಪ್ ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ HR department ಅಲ್ಲಿ ಕೇಳಿದ್ರೆ ನಿಮಗೆ UAN number provide ಮಾಡ್ತಾರೆ. ಸೊ ನಿಮ್ UAN number hockey get OTP ಅಂತ ಪ್ರೆಸ್ ಮಾಡಿದ್ರೆ ನಿಮಗೆ OTP ಬರುತ್ತೆ ನಿಮ್ಮ mobile ರಿಜಿಸ್ಟರ್ ಆಗಿರೋ ನಂಬರ್ಗೆ. ಸೊ ಆ ನಂಬರ್ನ ನೀವು ಜಸ್ಟ್ ನೀವು ಇಲ್ಲಿ OTP ಹಾಕಿ ಸಬ್ಮಿಟ್ ಮಾಡಿದ್ರೆ ಜಸ್ಟ್ ನಿಮ್ದು UAN ಲಾಗಿನ್ಗೆ ನೀವು ಲಾಗಿನ್ ಆಗ್ತೀರಾ. ಲಾಗಿನ್ ಆಗಿ ನೀವು ನಿಮ್ಮ ಪಾಸ್ಬುಕ್ನ ನೀವು ಚೆಕ್ ಮಾಡ್ಬೋದು. ಸೊ ಇದ್ರಲ್ಲಿ ನೋಡಿ, ಇಲ್ಲಿ ಮೂರನೇ ಆಪ್ಷನ್ ಇದೆಯಲ್ವಾ? ಸೊ ಇದರಲ್ಲಿ ವ್ಯೂ ಪಾಸ್ಬುಕ್ ಅಂತ ಹೊಡೆದ್ರೆ, ಸೊ ನೀವು ಯಾವ್ಯಾವ ಕಂಪ್ನಿಗೆ ಈ UAN number under register ಆಗಿದ್ದೀರೋ, so ಈ UAN number ಅಲ್ಲಿ ಯಾವೆಲ್ಲ PF account register ಆಗಿದೆಯೋ, ಸೊ ಅಷ್ಟು PF account ಸಿಗುತ್ತೆ ನಿಮ್ಗೆ. ವ್ಯೂ ಮಾಡಿದ್ರೆ ಆಪ್ಷನ್ಸ್ ಬರುತ್ತೆ. ಇದನ್ನ ಬೇಕಿದ್ರೆ ನೀವು PDF ಬೇಕಿದ್ರು ಕನ್ವರ್ಟ್ ಮಾಡ್ಕೋಬಹುದು. ಸೊ ಕನ್ವರ್ಟ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡ್ರೆ ನೋಡಿ, ಇದರಲ್ಲಿ ನಿಮ್ಗೆ ಮಂತ್ ವೈಸು ನೀವೆಷ್ಟು ಕಾಂಟ್ರಿಬ್ಯೂಟ್ ಮಾಡಿದೀರಾ, ಅಂದ್ರೆ ಎಂಪ್ಲಾಯಿ ಶೇರ್ಸ್ ಎಷ್ಟಿದೆ, ಎಂಪ್ಲಾಯರ್ ಶೇರ್ ಎಷ್ಟಿದೆ, ಮತ್ತೆ ಕಂಪ್ನಿಯವರು ಎಷ್ಟು ನಿಮ್ಗೆ ಕೊಟ್ಟಿದ್ದಾರೆ ಅನ್ನೋ ಕಂಪ್ಲೀಟ್ ವಿವರ ನಿಮ್ಗೆ ಇದರಲ್ಲಿ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ, ಸೊ ಏನಾದರೂ ನಿಮ್ಗೆ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಡೌನ್ಲೋಡ್ ಮಾಡ್ಕೊಳಕ್ಕಾಗ್ಲಿ, ಇಲ್ಲಾಂದ್ರೆ ಚೆಕ್ ಮಾಡೋದಕ್ಕೆ ಏನಾದರೂ ಡೌಟ್ಸ್ ಇದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಖಂಡಿತವಾಗಿಯೂ ನಿಮಗೆ ಕಮೆಂಟಿಗೆ ನಾನು ಆನ್ಸರ್ನ ಮಾಡ್ತೀನಿ. Thank you.